ಬಟ್ ಆ ಟೈಮಲ್ಲಿ ಸೀರಿಯಲ್ ಕಲಾವಿದರಿಗೆ ಸಿನಿಮಾದಲ್ಲಿ ಚಾನ್ಸ್ ಸಿಗ್ತಾ ಇರಲಿಲ್ಲ, ಕೊಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನೇ ಬ್ರೇಕ್ ತೊಗೊಂಡೆ 1-2 ಇಯರ್ಸ್. ಆಮೇಲೆ 2 ವರ್ಷ ನಂತರ ಸೀರಿಯಲ್ ಆ್ಯಕ್ಟರ್ಸ್ಗೆ ಸಿನಿಮಾದಲ್ಲಿ ಬೇಡಿಕೆ ಜಾಸ್ತಿ ಆಯಿತು. ಯಾಕೆಂದರೆ TV rights ಅಥವಾ ಬೇರೆ ಬೇರೆ. ಸೊ ಈ ಗೊಂದಲದಲ್ಲಿ ನನ್ನ ಜೀವನದ ಒಂದು 3-4 ವರ್ಷ ಸ್ವಲ್ಪ.
ಮೊದಲನೇ ಸಿನಿಮಾನೇ ಶಿವಣ್ಣ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡುವಂತ ಭಾಗ್ಯ ಅದು ನಮ್ಗೆ ಸಿಕ್ಕಿದ್ದು ತುಂಬಾ ಒಳ್ಳೇದೇ ಆಯ್ತು ಅಂತ.
ವೆರಿ ಗುಡ್.
It is a very good start for beginner. ಅಂದ್ರೆ ಇಲ್ಲಿರೋ ಪ್ರತಿಯೊಬ್ರು ಕೂಡ ರಂಗಭೂಮಿಲಿ ನಟನೆ ಮಾಡಿ ಬಂದವರು. ಸೊ ಹಾಗಾಗಿ ಯಾರು ಕೂಡ ಇಲ್ಲಿ ನೀವು ಸಿನಿಮಾ ನೋಡಿದ್ರೆ ನಿಮಗೆ ಯಾವ್ದೋ ಹೊಸೊಬ್ರು ಮಾಡಿರೋ ಸಿನಿಮಾ ಅಂತ ಅನ್ಸಲ್ಲ.
ನಾನು ಒಂದು ಮನವಿ ಅಷ್ಟೇ, ಮಂದಿರಕ್ಕೆ ಹೋಗೇ ಹೋಗ್ತೀರಾ, ಆದ್ರೆ ಚಿತ್ರಮಂದಿರಕ್ಕೆ ವಾರಕ್ಕೊಂದ್ಸಲ ಬನ್ನಿ ಅಂತ ಕೇಳ್ಕೊಳ್ತೀನಿ. ಅಂದ್ರೆ ಕನ್ನಡ ಸಿನಿಮಾಗಳು ತುಂಬಾ ಸಿನಿಮಾಗಳು ಬರ್ತಿದೆ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಬಟ್ ಎಲ್ಲರ ಬಾಯಲ್ಲೂ ಒಂದೇ ನ್ಯೂಸು, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ.
ನಮಸ್ತೆ ಕುಲ್ದೀಪ್ ಅಲ್ಲ?
ನಮಸ್ತೆ ಸರ್.
ಹಾಂ, ಈ ಸಿನಿಮಾದಲ್ಲಿ ಏನು ಮಾಡಿದಿರಿ?
ಹೌದು ಸರ್, ಹೌದು. ಈ ಸಿನಿಮಾದಲ್ಲಿ ಮುಖ್ಯ ಖಳನಾಯಕನ ಪಾತ್ರ ಮಾಡಿದ್ದೀನಿ ಸರ್. ಸಂಪತ್ ಅಂತ ಹೆಸರು. ಸಂಪತ್ತು ಠಾಣೆಯಲ್ಲಿ ಆ ಸಿನಿಮಾದಲ್ಲಿ ಅವನ ಸಂಪತ್ತನ್ನು ಗಳಿಸೋದಕ್ಕೆ ಏನೇನು ಪ್ಲ್ಯಾನ್ ಮಾಡ್ತಾನೆ, ಯಾವ್ಯಾವ ಥರ ಡೀಲ್ ಮಾಡ್ತಾನೆ, ಮಾಸ್ಟರ್ ಮೈಂಡ್ ಅವನೇನೆ. ಸೊ ಈ ಮಾಸ್ಟರ್ ಮೈಂಡ್ ಈ ಪ್ಲ್ಯಾನ್ನ ಹೀರೋ ಹೆಂಗೆ ಭೇದಿಸ್ತಾನೆ ಅನ್ನೋದು ಮೇಯ್ನ್ ನನ್ನ ಪಾತ್ರದ ಇದು. ಸೊ ಯೂಶಲಿ ವಿಲನ್ ಪಾತ್ರ ಅಂದರೆ ಸ್ವಲ್ಪ ಲೌಡಾಗಿರುತ್ತೆ, ರಕ್ತ ಜೋರಾಗಿ ಕೂಗಾಡೋದು, ಏ ಬಿಡಲ್ಲ ಹಂಗೆ ಹಿಂಗೆ ಇರುತ್ತೆ. ಬಟ್ ನನ್ನ ಪಾತ್ರ ಇವಾಗಿನ ಟ್ರೆಂಡ್ ತಕ್ಕನಂಗೆ ಸ್ವಲ್ಪ ಹಾಲಿವುಡ್ ಸಿನಿಮಾ ಥರ ತುಂಬ ಅಂಡರ್ ಪ್ಲೇ. ಇವನು ವಿಲನ್ನ ಅಂತ ಅನ್ನಿಸ್ಬೇಕು ಜನ, ಬಟ್ ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ ಇವನು ಎಂಥ ಕ್ರಿಮಿನಲ್ ಮೈಂಡ್ ಅಂತ. ಸೊ ಆ ಥರ ಒಂದು ಸಟಲ್ ಆಗಿರೋ ಪಾತ್ರನ ನಾನು ನಿರ್ವಹಿಸ್ತಾ ಇದ್ದೀನಿ ಸರ್.
ನಿಮ್ಮ ಸ್ವಲ್ಪ ಹಿನ್ನೆಲೆ ಹೇಳಿ ನನಗೆ.
ಸರ್, ನಾನು ಮೂಲತಃ ರಂಗಭೂಮಿ ಕಲಾವಿದ. 2006ರಲ್ಲಿ ಎಸ್ ಮೂರ್ತಿ ನಡೆಸಿರೋ ಅಭಿನಯ ತರಂಗದಲ್ಲಿ ಡಿಗ್ರಿ ಮಾಡಿದ್ದೀನಿ, ಥಿಯೇಟ್ರಿನ ಇದು. ಅದಾದಮೇಲೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ತೊಗೊಂಡಿದ್ದು ದುನಿಯಾ ವಿಜಯ್ ಅವ್ರ ಹತ್ರ. ನಂತರ ಪ್ರಕಾಶ್ ಬೆಳವಾಡಿ, ಉಮಾಶ್ರೀ, ಸಿ ಕೈ ಚಂದ್ರು ಅವರೊಟ್ಟಿಗೆಲ್ಲ ಫ್ರೀಲ್ಯಾನ್ಸಾಗಿ ನಾಟಕಗಳು ಮಾಡ್ತಿದ್ದೆ. ಸೊ ಅಲ್ಲಿ ಆ ದಿನಗಳು ಚೈತನ್ಯ ನಾನು ನೋಡಿ ಮೊದಲನೇ ಸೀರಿಯಲ್ ಚಾನ್ಸ್ ಕೊಟ್ಟರು. ಒಂದು 3 ವರ್ಷ 4 ವರ್ಷ ETV, Udaya TV, Zee TV ಎಲ್ಲ ಒಂದಷ್ಟು ಸೀರಿಯಲ್ಸ್ ಮಾಡ್ತಿದ್ದೆ. ಸೊ ಸಿನಿಮಾ ಕನಸು ಅವಾಗ ಇದಿತ್ತು. ಬಟ್ ಆ ಟೈಮಲ್ಲಿ ಸೀರಿಯಲ್ ಕಲಾವಿದರಿಗೆ ಸಿನಿಮಾದಲ್ಲಿ ಚಾನ್ಸ್ ಸಿಗ್ತಾ ಇರಲಿಲ್ಲ, ಕೊಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನೇ ಬ್ರೇಕ್ ತೊಗೊಂಡೆ 1-2 ಇಯರ್ಸ್. ಅದಾದಮೇಲೆ ಸಿನಿಮಾ ಸ್ಟಾರ್ಟ್ ಮಾಡಿದೆ. ಆಮೇಲೆ 2 ವರ್ಷ ನಂತರ ಸೀರಿಯಲ್ ಆ್ಯಕ್ಟರ್ಸ್ಗೆ ಸಿನಿಮಾದಲ್ಲಿ ಬೇಡಿಕೆ ಜಾಸ್ತಿ ಆಯಿತು. ಯಾಕೆಂದರೆ TV rights ಅಥವಾ ಬೇರೆ ಬೇರೆ ಎಲ್ಲ ಶುರು ಆಯಿತು. ಸೊ ಈ ಗೊಂದಲದಲ್ಲಿ ನನ್ನ ಜೀವನದ ಒಂದು 3-4 ವರ್ಷ ಸ್ವಲ್ಪ ಇದಾಯಿತು. ಬಟ್ ಇವಾಗ ಸಿಂಹಸೇನ ಒಂದು ಸಿನಿಮಾ ಲೀಡ್ ಪಾತ್ರ ಆಗಿ ಮಾಡಿದ್ದೀನಿ. ಭಾರತಿ ವಿಷ್ಣುವರ್ಧನ್ ಅವರು ಟೀಸರ್ ರಿಲೀಸ್ ಮಾಡಿಕೊಟ್ಟಿದ್ರು. ನಾರ್ತ್ ಕರ್ನಾಟಕದಲ್ಲಿ ಚೆನ್ನಾಗಿ ಹೋಯಿತು, ಬೆಂಗಳೂರಿನಲ್ಲಿ ಅಷ್ಟಕ್ಕಷ್ಟೇ ಹೋಯಿತು. ಅದಾದಮೇಲೆ ಸ್ವಲ್ಪ 2 ವರ್ಷ ನಾನು ಬ್ರೇಕ್ ತೊಗೊಂಡಿದ್ದಾಗ ಈ ಸಿನಿಮಾದ ಆಫರ್ ನನಗೆ ಬಂತು. ಸೊ ಪ್ರವೀಣ್ ಅವರು ನಾವೆಲ್ಲ ರಂಗಭೂಮಿ ಗೆಳೆಯರು. ರಕ್ಷಿತ್ ಶೆಟ್ಟಿ ಅವ್ರ ಸಿನಿಮಾದಲ್ಲಿ ಆಡಿಷನ್ಗೆ ಹೋಗಿದ್ವಿ. ಅಲ್ಲಿ ಸಿನಿಮಾದ ಹೇಳಿ ನನಗೆ ಕರೆಸ್ಕೊಂಡ್ರು. ಸೊ ಅವರು ಪ್ರವೀಣ್ ಅವ್ರು ನನಗೆ ಮುಖ್ಯ ಪೊಲೀಸ್ ಅಧಿಕಾರಿ ಪಾತ್ರ ಇದೆ, ಇಡೀ ಸಿನಿಮಾದಲ್ಲಿ ಇರ್ತೀಯ, ಸೊ ಹೀರೋ ಆದಮೇಲೆ ನೆಕ್ಸ್ಟ್ ಅದೇ ಮುಖ್ಯ ಪಾತ್ರ, ನೀನು ಮಾಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಎಲ್ಲ ಸ್ವಲ್ಪ ತಯಾರಿ ಎಲ್ಲ ಮಾಡಿಕೊಂಡು ಒಂದಷ್ಟು ರಿಯಲ್ ಕಾಪ್ಸ್ ಯಾವ ಥರ ಬಿಹೇವ್ ಮಾಡ್ತಾರೆ ಎಲ್ಲ ನೋಡಿಕೊಂಡು ನಾನು ಡೈರೆಕ್ಟ್
ಬಹುಶಃ ಕೂದಲು ಗಿದ್ಲೆಲ್ಲ.
ಎಲ್ಲ ಕತ್ತರಿಸಿದ್ದೆ. ಸೊ ಡೈರೆಕ್ಟರ್ ಸರ್ನ ಮೀಟ್ ಮಾಡಿದೆ. ಅವ್ರು ನನ್ನನ್ನು ನೋಡಿ, ಸರ್ ಒಂದು ಒಳ್ಳೆ ವಿಲನ್ ಪಾತ್ರ ಇದೆ, ನೀವು ಮಾಡಿ, ಪೊಲೀಸ್ ಪಾತ್ರ ಬೇಡ ಅಂತ. ಸೊ ತಬ್ಬಿ ಬಾಕ್ಬಿಟ್ಟೆ, ಯಾವ ಥರನೋ ಒಂದು 2 ಸಲ ಒಡೆಸ್ಕೊಂಡು ಹೊಟ್ಟೋಗ್ತೀನ ಅಥವಾ ಸುಮ್ಮನೆ ಹೇ ಅಂದ್ಬಿಟ್ಟು ಹೋಗ್ತೀನ, ಅದೆಲ್ಲ ಸ್ವಲ್ಪ ಇರ್ತಲ್ಲ ಸರ್.
ಹಾಂ, ಹೌದೌದು, ಕನ್ನಡದಲ್ಲಿ ಹಾಗೆ ಇರೋದು.
ಸೊ ತುಂಬ ಏನಂತಾರೆ, ತುಂಬ ಸಟಲ್ ಆಗಿ ಇವಾಗಿನ ಟ್ರೆಂಡ್ ಏನಿದೆ ಹಾಲಿವುಡ್ ಸಿನಿಮಾ, ಮಲಯಾಳಂ ಸಿನಿಮಾದಲ್ಲಿ ಒಂದು ಪಾತ್ರನ ತುಂಬ ಚೆನ್ನಾಗಿ ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ ಭಗತ್ ರಾಜ್ ಸರ್ಗೆ thanks ಹೇಳ್ತೀನಿ. ಸೊ ಅದಕ್ಕೋಸ್ಕರ ಕೂದಲು ಬಿಟ್ಟಿದ್ದು ಎಲ್ಲ ರೀತಿ. ಆ್ಯಂಡ್ ಪರ್ಫಾರ್ಮೆನ್ಸು ತುಂಬ ಚಾಲೆಂಜಿಂಗ್ ಆಗಿತ್ತು ಸರ್. ಯಾಕೆಂದರೆ ಫುಲ್ ಲ್ಯಾವಿಶ್ ಆಗಿ ಒಂದು ದೊಡ್ಡ ಕಾರಲ್ಲಿ ಬಂದು ಈ ಕಡೆ 5 ಜನ ಹುಡುಗಿರು, ಆ ಕಡೆ ಸುತ್ತ ಹುಡುಗರು, ಆ ಥರ ಇಲ್ಲ. ಒಂದು ಲಾಕಪ್ಪಲ್ಲಿ ಅಥವಾ ಒಂದು ಕ್ಲೋಸ್ಡ್ ಸ್ಪೇಸಲ್ಲಿ ಒಂದು 4 ಕಂಬಿ ಇರುತ್ತೆ ಜೈಲಲ್ಲಿ, ಅಲ್ಲಿ ನೀವು ಒಂದು 2-3 ಪೇಜ್ ಡೈಲಾಗ್ ಹೇಳ್ತಾ ಪರ್ಫಾರ್ಮ್ ಮಾಡಬೇಕು. ಒಂದು ಇಂಚ್ ಆ ಕಡೆ ಹೋದ್ರೂ ಗೊತ್ತಾಗ್ತಾ ಇರಲಿಲ್ಲ ಸರ್, ನೀವು ಕಾಣಿಸ್ತಾ ಇಲ್ಲ ಎಕ್ಸ್ಪ್ರೆಷನ್. ಒಂದು ಕಡೆ ಮನಸ್ಸಲ್ಲಿ ಮುಂದೆ ಗೇಟ್ ಇದು ಕಂಬಿ ಇದೆ, ಹೆಂಗಪ್ಪ ಕಾಣಿಸುತ್ತೆ ಅಂತ. ಸೊ ಅಷ್ಟು ಇಂಚ್ ಟು ಇಂಚ್ ಕ್ಯಾಲ್ಕುಲೇಟ್ ಮಾಡಿ ಪರ್ಫಾರ್ಮ್ ಮಾಡಿದ್ದೀನಿ ಸರ್. ಸೊ ಅದಕ್ಕೋಸ್ಕರ ಇವ್ರ ಸಪೋರ್ಟು ಮತ್ತು ಕ್ಯಾಮ್ರಾಮನ್ ಸರ್ ಸಪೋರ್ಟು ಎಲ್ಲ ಇರೋದ್ರಿಂದ ಒಂದು ಮಟ್ಟಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಎಲ್ಲರೂ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ನಿಮ್ಮ ಈ ಇಡೀ ಸಿನಿಮಾ ನೋಡಿದರೆ ಹೇಗೆ ಅನಿಸ್ತದೆ?
ಹಾಂ, ನೋಡಿದ್ದೀನಿ ಸರ್, ನೋಡಿ.
ಈಗಿನ ಟ್ರೆಂಡಲ್ಲಿ ಈ ಸಿನಿಮಾ ಹೇಗೆ ಜನರನ್ನು ಎಳೆಬಹುದು ಅಂತ ಅನಿಸ್ತದೆ?
ನನಗೇನಕ್ಕೆ ಈ ಸಿನಿಮಾ ಇಷ್ಟ ಆಗುತ್ತೆ ಜನಕ್ಕಂದರೆ, ಯೂಶಲಿ ಇದು ಸಿನಿಮಾ ಕತೆ ಅನ್ನೋದಕ್ಕಿಂತ ರಿಯಲ್ ನಮ್ಮ ಮುಂದೆ ನಿಜ ಜೀವನದಲ್ಲಿ ಏನೋ ಕತೆ ನಡೀತಾ ಇದೆಯಪ್ಪ, ಒಂದು ಸ್ಲಮ್ಮಲ್ಲೋ ಅಥವಾ ಎಲ್ಲೋ ಒಂದು ಇನ್ಸಿಡೆಂಟ್ ಆಗ್ತಾಯಿದೆ ಅಂತ ಆ ಥರ ಫೀಲ್ ಆಗುತ್ತೆ. ಸಿನಿಮಾದಲ್ಲಿ ಅಂದರೆ ಪ್ರಾಪರ್ ಒಂದು ಎಫೆಕ್ಟ್ಸು, ಒಂದು ಬಿಲ್ಡಪ್ಪು, ಒಂದು ಹೀರೋ ಬರ್ತಾರೆ, ಒಂದು ಕ್ಯಾರೆಕ್ಟರ್ ಬರುತ್ತೆ ಅಂತ. ಇದು ನಿಮ್ಗೆ ಅನ್ಸೋದೇ ಇಲ್ಲ, ಕ್ಯಾರೆಕ್ಟರ್ ಅಂತ ಅಂತಾನೆ ಅನ್ಸಲ್ಲ. ಒಂದು ಗಾಂಧಿ ಬಜಾರಲ್ಲಿ ಅಥವಾ ಒಂದು ಶ್ರೀರಾಮ್ಪುರದಲ್ಲಿ ಕೂತ್ಕೊಂಡಾಗ ಏನೋ ಒಂದು ಇನ್ಸಿಡೆಂಟಿಗೆ ನಡೀತಾ ಇದೆಲ್ಲ, ಆ ಥರ ಫೀಲ್ ಕೊಡುತ್ತೆ ಸರ್.
ನೀವು ಇವರನ್ನೇ ಯಾಕೆ ಆಯ್ಕೆ ಮಾಡಿದ್ರಿ?
ಇವ್ರದ್ದು ಪ್ರಕಸಂ ತಂಡದವರು ಪ್ರವೀಣ್ ಅವರು ಹೇಳಿದ್ರು ಫಸ್ಟು ಅವರ ಇದು ಹಾಗೆ ಇದ್ದಿದ್ದು. ಅಂದರೆ ನಮ್ಮ ತಂಡದಿಂದ ಸಾಕಷ್ಟು ಜನ ರಿಷಿ ಗಿಷಿ ಇವರೆಲ್ಲ ಹೋಗಿದ್ದಾರೆ.
ನಮ್ಮ ಕುಲ್ದೀಪಕ್ ಅಂತ ಒಬ್ಬರು ಇದ್ದಾರೆ, ನೋಡಿ ಒಂದಷ್ಟು ಜನನ್ನ ನೋಡಿ ಅಂತ. ಆ್ಯಕ್ಚುಲಿ ಪೊಲೀಸ್ ಪಾತ್ರಕ್ಕೆ ಅಂತ ನಾನು ಅವ್ರ ಮೇನ್ ಪೊಲೀಸ್ ಪಾತ್ರ ಒಬ್ಬರು ಬೇಕಿತ್ತು. ಸರಿ ನೋಡಿ ಅಂತ ಹೇಳಿದಾಗ ಓಕೆ ಅಂತ ನಾನು ಫೇಸ್ ನೋಡಿದೆ, ಬಟ್ ಹೈಟ್ ನೋಡಿರಲಿಲ್ಲ. ಇವ್ರದ್ದು ಎಷ್ಟೋ ಒಂದು ಕ್ಲೋಸ್ ಫೋಟೋ ಕಳಿಸಿದ್ರು. ಸರಿ ನೋಡಿದೆ, ಎಲ್ಲ ಆಯಿತು. ಆಮೇಲೆ ನೋಡಿದ ತಕ್ಷಣ ನನಗನ್ಸಿದ್ದು ವಿಲನ್ ಬೇಕು ಅಂತ. ಅಂದರೆ ಒಂದು ಅಫಿಷಿಯಲ್ ಆಗಿ ವಿಲನ್ ಇಲ್ಲಿ ಒಂದಷ್ಟು ಪೋಟ್ರೆ ಇಲ್ಲ ಸರ್. ಅಂದರೆ ಇಲ್ಲಿ ವಿಲನ್ಗಳು ಅಂತಂದಿದ ತಕ್ಷಣನೇ ಅವನು ರೋಲ್ ಕಾಲ್ ಮಾಡ್ತಾನೆ, ಲಾಂಗ್ ಎತ್ಕೊಂಡು ಓಡೋಗ್ತಾನೆ, ಆ ಥರದ್ದು. ಅಂದರೆ ಸ್ವಲ್ಪ ಆ ಸೆಟ್ಟಲಲ್ಲಿ ಭಯ ಪಡಿಸೋದು. ಈಗ ಇವ್ರದ್ದು ಸುಮಾರು ಅರ್ಜುನ್ ಸರ್ಜಾ ಅವರು ಒಂದು ವಿಜಯ್ ಅವ್ರ ಸಿನಿಮಾದಲ್ಲಿ ಒಂದು ಸಿನಿಮಾ ಮಾಡಿದ್ರು, ಒಂಥರ ಅಫಿಷಿಯಲ್ ಆಗಿ ವಿಲನ್ ಆಗಿ ಆ ಥರದ್ದೊಂದು ಕ್ಯಾರೆಕ್ಟರ್ ಮಾಡ್ಬೋದಲ್ಲ. ಅಂದರೆ ತುಂಬ ಅವನು ಕಣ್ಣಲ್ಲೇ ಭಯ ಪಡಿಸೋವಂಥವನು, ಆ ಥರದ್ದು ಬೇಕು. ಡಿಸೆಂಟಾಗಿ ಸೆಟ್ಟಲ್ಲಾಗಿ ಡೈಲಾಗ್ ಹೇಳಿ ಆ ಥರದ್ದು ಒಬ್ಬ ವಿಲನ್ ಇದ್ದರೆ ಚೆನ್ನಾಗಿರುತ್ತೆ. ಅಂದರೆ ಅವ್ನು ಮಾಸ್ಟರ್ ಮೈಂಡ್ ಥರನೇ ಇರಬೇಕು ಅವನು, ಆ ಥರದ್ದಕ್ಕೋಸ್ಕರ ಹುಡುಕ್ತಿದ್ದೆ. ಬಟ್ ಇವ್ರಿಗೆ ಒಂದು ಎರಡು ಡೈಲಾಗೆಲ್ಲ ಹೇಳಿ ಒಂದು ರಿಹರ್ಸಲ್ ಮಾಡಿದಾಗ ಸೂಕ್ತ ಅನ್ನಿಸ್ತು. ಒಂದಷ್ಟು ಜನ ಆಯ್ಕೆಯಲ್ಲಿ ಇವರು ಆ ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್.
ಸೊ ನಿಮಗೆ ಈ ಪಾತ್ರ ನಿಮ್ಮ ಮುಂದಿನ ಒಂದು ವೃತ್ತಿ ಜೀವನಕ್ಕೆ ಒಂದು ಒಳ್ಳೆಯ ನೆಲೆಯನ್ನು ಒದಗಿಸ್ಬೋದಾ?
100% ನಂಬಿಕೆ ಇದೆ ಸರ್. ಈಗ ನೆಕ್ಸ್ಟು ಅರವಿಂದ್ ಕೌಶಿಕ್ ಅವ್ರ ಜೊತೆ ಒಂದು ಸಿನಿಮಾ ಲೀಡಾಗಿ ಮಾಡ್ತಿದ್ದೀನಿ, ಶೂಟಿಂಗ್ ಆಗ್ತಾ ಇದೆ. ಸೊ ಅವ್ರು ಆ್ಯಕ್ಚುಲಿ ಈ ನಮ್ಮ ಶೂಟಿಂಗ್ ಕೆಲವೊಂದು ಸ್ಟಿಲ್ಸ್ ನೋಡಿ ಅವ್ರಿಗೆ ಅದು ಇಷ್ಟ ಆಗಿ, ಇಲ್ಲ ಈ ಥರ ಒಂದು ಪಾತ್ರ ಮಾಡ್ಬೋದು ಅಂತ ಅಲ್ಲೂ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. 100% ನಂಗೆ ನಂಬಿಕೆ ಇದೆ sir.
So wish all the best.
Thank you, thank you Ganapathi sir.
Harshit ನಮಸ್ತೆ.
ನಮಸ್ಕಾರ ಸರ್.
ಇಲ್ಲಿ ಯಾವ ಪಾತ್ರವನ್ನು ಮಾಡಿದ್ರಿ ನೀವು?
ಸರ್, ಇಲ್ಲಿ ತಂಗಮ್ ಅನ್ನೋ ಪಾತ್ರ ಮಾಡಿದ್ದೀನಿ. ಬಲರಾಜವಾಡಿ ಅವರು ಬಲಗೈ ಬಂಟ ಅಂತ ಹೇಳ್ಬೋದು. ಸೊ ಆ ಪಾತ್ರ ಮಾಡಿದ್ದೀನಿ ಸರ್.
ನಿಮ್ಮ ಸಿನಿಮಾ ಜರ್ನಿ ಏನು ಹೇಗಿತ್ತು, ಹೇಗಿದೆ?
ಸರ್, ನನ್ನ ಜರ್ನಿ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಡೋದಾದರೆ, ನಾನು ಮೂಲತಃ ರಂಗಭೂಮಿಯವನು. ರಂಗಭೂಮಿಲಿ ಸುಮಾರು ವರ್ಷಗಳ ಕಾಲ ಹಲವಾರು ನಾಟಕಗಳಲ್ಲಿ ಆ್ಯಕ್ಟ್ ಮಾಡಿ ನಂತರ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು. ಮೊದಲನೇ ಸಿನಿಮಾ ಆಯುಷ್ಮಾನ್ ಭವ ಸರ್. ಆಯುಷ್ಮಾನ್ ಭವದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಮೊದಲನೇ ಸಿನಿಮಾನೇ ಶಿವಣ್ಣ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡುವಂಥ ಭಾಗ್ಯ ಅದು ನಮ್ಗೆ ಸಿಕ್ಕಿದ್ದು ತುಂಬ ಒಳ್ಳೇದೇ ಆಯಿತು ಅಂತ.
ವೆರಿ ಗುಡ್. ಹಾಂ.
It is a very good start for beginner ಅನ್ನೋ ಥರ ಹೇಳ್ಬೋದು. ಸೊ ಆಮೇಲೆ ಮದಗಜ ಅನ್ನೋ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅದರಲ್ಲಿ ಗರುಡರಾಮ್ ಅವ್ರದ್ದು flash back character. So main villain ಏನಿದಾರಲ್ಲ ಅವ್ರದ್ದು ಫ್ಲ್ಯಾಶ್ ಬ್ಯಾಕ್ ಕ್ಯಾರೆಕ್ಟ್ರು. ನಾನೊಂದು ಕೊಲೆ ಮಾಡ್ತೀನಿ, ಕೊಲೆ ಮಾಡಿ ಜೈಲಿಗೆ ಹೋದ್ಮೇಲೆ ದೊಡ್ಡವರಾಗದೆ ಗರುಡರಾಮ್ ಅವರು. ಸೊ ಅದರ ನಂತರ ಮಾಡಿದ್ದು the judgement cinema sir, Ravichandran sir. ಅದರಲ್ಲಿ ಲಾಯರ್ ಪಾತ್ರ ಮಾಡಿದ್ದೆ ಬಾಲಾಜಿ ಮನೋಹರ್ ಅವ್ರ ಜೊತೆ. ಅದಾದಮೇಲೆ ಠಾಣೆ ಮಾಡಿದೆ, ಠಾಣೆದಲ್ಲಿ ಅದೇ ತಂಗಂ ಪಾತ್ರ ಮಾಡಿದ್ದೀನಿ. ನಂತರ ಇನ್ನೂ ಒಂದಿಷ್ಟು ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಕಪಟ ನಾಟಕ ಸೂತ್ರಧಾರಿ ಅಂತ ಸಿನಿಮಾ ಬರೋ ತಿಂಗಳು 19ನೇ ತಾರೀಕು ಬಿಡುಗಡೆ ಆಗ್ತದೆ, ಅದರಲ್ಲೂ ನಟಿಸಿದ್ದೀನಿ. ನಂತರ ವೃಷಭ ಅನ್ನೋ ಸಿನಿಮಾ ಇದೇ ವರ್ಷ ಹಂತದಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ಮೇಜರ್ ಖಳನಾಯಕನಾಗಿ ಪಾತ್ರ ಮಾಡಿದ್ದೀನಿ ಸರ್. ಸೊ ಹೀಗೆ ನಡೀತಾ ಇದೆ ಜರ್ನಿ
ಸೊ ಈ ಠಾಣೆ ಬಗ್ಗೆ ಏನು ಹೇಳ್ತೀರಿ?
ಸರ್. ಠಾಣೆ ಸಿನಿಮಾ ನನಗೆ ತುಂಬಾ ಇಷ್ಟ ಆಯ್ತು ಕತೆ ಕೇಳಿ. ಫಸ್ಟ್ ಟೈಮು ನನಗೆ ಮಧು ಅವರು EP ಪರಿಚಯ ಇದ್ರು. ಇದರಲ್ಲಿ ಆಯುಷ್ಮಾನ್ ಭವದಲ್ಲಿ ಅವರು ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ರು, ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು. ಅವರಿಂದ ಪರಿಚಯ ಠಾಣೆ ಸಿನಿಮಾ ಡೈರೆಕ್ಟರ್. ಸೊ ಅವ್ರು ಈ ಥರ ಮದಗಜದಲ್ಲೆಲ್ಲ ಮಾಡಿದ್ದಾರೆ ಅಂತ ನನಗೆ ಸರ್ನ ಪರಿಚಯ ಮಾಡಿಸಿದ್ರು. ಸರ್ ಈ ಥರ ಹೇಳಿದ್ರು, ನಂದು ಪರ್ಫಾರ್ಮೆನ್ಸ್ ನೋಡಿದ್ರು ಮದಗಜದಲ್ಲಿ, ಅವ್ರದ್ದು ಪರ್ಫಾರ್ಮೆನ್ಸ್ ಒಂದು ನೋಡಿ, ಅದನ್ನ ನೋಡಿ ಅವರು ಇಷ್ಟಪಟ್ಟು ತಂಗಮ್ಮನ ಪಾತ್ರ ಮಾಡಿ ಅಂತ ಆಫೀಸ್ ಕರೆದಿ ಮಾತಾಡಿದ್ರು. ಈ ಥರ ಬಲ್ಲರಾಜವಾಡಿ ಅವರು ಬಲಗೈ ಬಂಟ, ಸೊ ಈ ಥರ ಹಿಂಗೆ ಹಿಂಗೆ ಅಂತ ಒಂದಿಷ್ಟು ಇಂಟ್ರೊಡಕ್ಷನ್ ಕೊಟ್ಟರು. ಅದ್ರ ಬಗ್ಗೆ ಖುಷಿ ಆಯ್ತು. ಆಮೇಲೆ ಕತೆ ಎಲ್ಲ ಹೋಗ್ತಾ ಹೋಗ್ತಾ ಫ್ಲೋ ಅಲ್ಲಿ ಗೊತ್ತಾಗ್ತಾ ಹೋಯ್ತು ಕತೆ ಹೇಗೆ ನಡೀತಾ ಇದೆ. ಆಮೇಲೆ ಸೆಟ್ಸ್ ಎಲ್ಲ ಹೋದಾಗ ತುಂಬಾ ರಾಕ್ ತೆಗಿತಾ ಇದ್ರು. ಆಮೇಲೆ ಸರ್ ಹೇಳ್ದಂಗೆ ತುಂಬಾ ಹಳೆ ಬಿಲ್ಡಿಂಗ್ಗಳಲ್ಲಿ ಕಂಪ್ಲೀಟ್ ರಾಕ್ ತೆಗೆದಿದ್ದಾರೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆಮೇಲೆ ಇದರಲ್ಲಿ ರಾ ಅಂದ್ರೆ ಇದರಲ್ಲಿ ರಕ್ತಪಾತ ತೋರಿಸ್ಲೇಬೇಕು ಅಂತ ಏನು ಇಲ್ಲ ಅನ್ನೋ ಒಂದು ಬ್ಯಾರಿಕೇಡ್ ನ ಮುರಿದಾಕಿ ಸರ್ ಕಂಪ್ಲೀಟ್ ರಾ ಸಿನಿಮಾನ ಪೋರ್ಟ್ರೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ಸಾಂಗ್ ತುಂಬಾ ಇಷ್ಟವಾಯಿತು. ಅದು ಮಕ್ಕಳು ಆಡಿರೋದಾಗಿರ್ಬೋದು, ಆಮೇಲೆ ರಾಜೇಶ್ ಕೃಷ್ಣ ಸರ್ ಆಡಿರೋದಾಗಿರ್ಬೋದು. ಇದೇ ಸಾಂಗ್ ಸ್ಮೈಲ್ ಕೊಟ್ಟು ಸೂಜಿಮಲ್ಲಿ ಅನ್ನೋ ಸಾಂಗ್ನ ಪ್ರಮೋಷನಲ್ ವಿಡಿಯೋ ಸಾಂಗ್ ಅಂತ ಮತ್ತೆ ರೀಶೂಟ್ ಮಾಡಿದ್ದೀವಿ. ಅಂದ್ರೆ ರೀಶೂಟ್ ಅಂದ್ರೆ ನನ್ನ ಇಟ್ಕೊಂಡು ಸರ್ ಒಂದು ಶೂಟ್ ಮಾಡಿಸಿ ಅದು ಕೂಡ ರಿಲೀಸ್ ಆಗ್ತಾ ಇದೆ ಬರೋ ನಾಡಿದ್ದು ಶನಿವಾರ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ.
ನಿಮಗೆ ಭರವಸೆ ಇದೆ ಈ ಸಿನಿಮಾ?
ತುಂಬಾ ಭರವಸೆ ಇದೆ ಸರ್, ತುಂಬಾ ಭರವಸೆ ಇದೆ. ಜನ ಇಷ್ಟಪಡ್ತಾರೆ. ಅಂದ್ರೆ ಇಲ್ಲಿರೋ ಪ್ರತಿಯೊಬ್ರು ಕೂಡ ರಂಗಭೂಮಿಲಿ ನಟನೆ ಮಾಡಿ ಬಂದವರು. ಸೊ ಹಾಗಾಗಿ ಯಾರು ಕೂಡ ಇಲ್ಲಿ ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಯಾವ್ದೋ ಹೊಸೊಬ್ರು ಮಾಡಿರೋ ಸಿನಿಮಾ ಅಂತ ಅನ್ಸಲ್ಲ. ಟ್ರೈಲರ್ ನೋಡಿದೀರಿ ಅನ್ಸುತ್ತೆ ನೀವು ಇವಾಗ, ನಿಮ್ಗೆ ಅದು ಗೊತ್ತಿರುತ್ತೆ ಅನ್ಕೋತೀನಿ, ಅದ್ರ ಮೆಚುರಿಟಿ ಎಷ್ಟಿದೆ ಆಕ್ಟರ್ಸ್ ಎಲ್ಲ ಅಂತ, ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು ಅದೆಲ್ಲ.
ಹೌದೌದು.
ಸೊ ಹಾಗಾಗಿ ಒಂದು ಒಳ್ಳೆ ಇದರಿಂದ ಒಂದು ಔಟ್ಪುಟ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ, ಭರವಸೆ ಇದೆ. ಸಾಂಗ್ ಎಲ್ಲ ಇದೆ ಭರವಸೆಯ ಬೆಳಕು ಅಂತ. ಸೊ ಹಾಗಾಗಿ ಭರವಸೆಯ ಜೀವನ, ಭರವಸೆ ಇಟ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ. ಖಂಡಿತ ಕರ್ನಾಟಕ ಜನತೆ ಯಾವತ್ತೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ಇದೆ. ಸೊ ಪ್ರೇಕ್ಷಕನೇ ಸಾರ್ವಭೌಮ, ಅವ್ರು ಏನ್ ಹೇಳ್ತಾರೋ ಅದೇ ಕೊನೆಗೆ ನಿರ್ಧಾರ ಸರ್, ಅದು ನಮ್ಮ ನಂಬಿಕೆ.
ಭಗತ್, ಕೊನೆಯದಾಗಿ ಈ ಸಿನಿಮಾದ ಬಗ್ಗೆ, ಜನ ಯಾಕೆ ನೋಡಬೇಕು, ಜನ ನಿಮ್ಮ ಸಿನಿಮಾವನ್ನು ಕಾಯಬೇಕು, ಏನು?
ಹಾಂ ಸರ್, ಇದರಲ್ಲಿ ರಂಗಭೂಮಿ ಒಂದಷ್ಟು ಕಲಾವಿದರು ಆ್ಯಕ್ಟ್ ಮಾಡಿದರು. ಅದೊಂದು ದೊಡ್ಡ ಚಾಲೆಂಜಿಂಗ್ ಆಗಿ ಇತ್ತು ಆ್ಯಕ್ಚುಲಿ. ಏನು ಅಂತಂದರೆ ರಂಗಭೂಮಿಯ ಅಭಿನಯನೇ ಬೇರೆ, ಸಿನಿಮಾದೇ ಬೇರೆ, ಮತ್ತು ಸೀರಿಯಲ್ದೇ ಬೇರೆ. ಇಲ್ಲಿ ಡಬ್ಬಿಂಗ್ ಆಗ್ಬೋದು, ಅವ್ರ ಕೈ ಆ್ಯಕ್ಟಿಂಗ್ ಮಾಡ್ಸೋದಾಗ್ಬೋದು, ಬಟ್ ಬರೀ ಎಲ್ಲ ಕ್ಲೋಸ್ ಶಾಟ್ಗಳೇ ಎಲ್ಲರದು. ಅದನ್ನು ತುಂಬ ಚಾಲೆಂಜಿಂಗ್ ಆಗಿ ಇತ್ತು. ಯಾಕಂದರೆ ತುಂಬ ಅವರು ಕೈಯೆಲ್ಲ ಬಳಸಿ ಕಣ್ಣೆಲ್ಲ ತೀವಿಸಿ ಎಲ್ಲ ಮಾಡೋರು. ಅವರೆಲ್ಲರಿಗೂ ಒಂದು ಸೆಟ್ಟೆಲ್ಲ ತಂದು ಆ್ಯಕ್ಟ್ ಮಾಡಿಸಿದ್ದು ಇದೊಂದು ಇದು. ಯಾಕಂದರೆ ಒಂದಷ್ಟು ಜನಕ್ಕೆ ಇದೆ ಅಂತಂದರೆ ಏನು ರಂಗಭೂಮಿ ಅಂದಿದ ತಕ್ಷಣವೇ ಅದು ಆ್ಯಕ್ಟಿಂಗ್ ಚೆನ್ನಾಗಿಲ್ಲ, ಓವರ್ ಆ್ಯಕ್ಟಿಂಗ್ ಅಂತಾರೆ. ಬಟ್ ಈ ಸಿನಿಮಾದಲ್ಲಿ ಒಂದು ನೋಡಿದ್ರೆ ಅದೊಂದು ಇದು ಬರುತ್ತೆ. ಡಬ್ಬಿಂಗು ಅಷ್ಟೇ, ಸುಮಾರು ಒಂದು 2.5-3 ತಿಂಗಳ ಕಾಲ ಡಬ್ಬಿಂಗ್ ಟೈಮ್ ತೊಗೊಂಡು ಮಾಡಿರೋಂಥದ್ದು. ಈ ಸಿನಿಮಾನೇ ಯಾಕೆ ನೋಡಬೇಕು ಅಂತಂದರೆ ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಎಂಟರ್ಟೈನ್ಮೆಂಟೇ ಕೇಳ್ತಿದ್ದಾರೆ ಸರ್ ಎಲ್ಲ.
ರೀಲ್ಸಲ್ಲಿ ಹೋಗು ಎಂಟರ್ಟೈನ್ಮೆಂಟು, ಇನ್ನೊಂದು ಹೋಗು ಎಂಟರ್ಟೈನ್ಮೆಂಟು, ಮತ್ತು ನ್ಯೂಸ್ ರೀಡರ್ಗಳು ಸಹ ಅಷ್ಟೇ. ಅಲ್ಲಿ ಏನೋ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿದ್ದರೂ ಅದನ್ನು ತುಂಬ ಇದಾಗಿ ಎಕ್ಸಾಕ್ಟ್ ಮಾಡಿ ಅದನ್ನು ಏನೇನೋ ಕಲ್ಪನೆ ಮಾಡಿ ಅದು ಒಂದು ಎಂಟರ್ಟೈನ್ಮೆಂಟು.
ಎಕ್ಸಾಗ್ರೇಟ್ ಮಾಡಿ
ಅಂದರೆ ಅವ್ರಿಗೆ ಇಲ್ಲಾಂದರೆ ವ್ಯೂಸೇ ಬರಲ್ಲ. ಅವರು ಆ ಥರದ್ದು ಒಂದು ಮೈಂಡ್ ಸೆಟ್ಟಲ್ ಆಗಿದೆ. ಬಟ್ ಅದೆಲ್ಲ ಸ್ವಲ್ಪ ಡೇಂಜರ್ ಅಂತ ಎಲ್ಲೋ ಒಂದು ಕಡೆ ಕೆಲವ್ರಿಗೆ ಅನಿಸಿದೆ. ಬಟ್ ನೋಡೋರ್ಗೂ ಅನಿಸುತ್ತೆ ಇದು ಏನು ಇಷ್ಟೊಂದು ಓವರಾಗಿ ತೋರಿಸ್ತಾ ಇದ್ದಾರೆ ನ್ಯೂಸಲ್ಲಿ ಅದು ಇದು ಅಂತ. ಬಟ್ ಈ ಸಿನಿಮಾದಲ್ಲಿ ಆ ಥರದ್ದು ಯಾವುದೂ ಡೇಂಜರ್ ಇಲ್ಲ. ತುಂಬ ಒಂದು ಇದಾಗಿ ನೀಟಾಗಿರೋವಂಥದ್ದು ಒಂದು ಎಂಟರ್ಟೈನ್ಮೆಂಟ್ ಮೂವಿ ಅಂತ ಹೇಳ್ಬೋದು. ನಾನು ಒಂದು ಮನವಿ ಅಷ್ಟೇ, ಮಂದಿರಕ್ಕೆ ಹೋಗೇ ಹೋಗ್ತೀರಾ, ಆದರೆ ಚಿತ್ರಮಂದಿರಕ್ಕೆ ವಾರಕ್ಕೊಂದ್ಸಲ ಬನ್ನಿ ಅಂತ ಕೇಳ್ಕೊಳ್ತೀನಿ. ಯಾಕಂತಂದ್ರೆ ಮಂದಿರಕ್ಕೆ ಹೋಗಿ ನೀವು ದೇವರುಗಳನ್ನ ನೋಡ್ತೀರಾ, ನೀವು ಚಿತ್ರಮಂದಿರಕ್ಕೆ ನೀವೇ ಬಂದರೆ ನಮಗೆ ದೇವರುಗಳು, ಅದಕ್ಕೆ ಅಣ್ಣವ್ರ ಅಭಿಮಾನಿ ದೇವರುಗಳು ಅಂದ್ರು ಅನ್ಸುತ್ತೆ.
ಕೊನೆಗೂ ಠಾಣೆಗೆ ಬನ್ನಿ ಅಂತೀರಿ.
ಖಂಡಿತ ಸರ್. ಅಂದ್ರೆ ಕನ್ನಡ ಸಿನಿಮಾಗಳು ತುಂಬಾ ಸಿನಿಮಾಗಳು ಬರ್ತಿದೆ, ಬಟ್ ಆದ್ರೂ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಬಟ್ ಎಲ್ಲರ ಬಾಯಲ್ಲೂ ಒಂದೇ ನ್ಯೂಸು, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತ. ಖಂಡಿತ ಈ ಸಿನಿಮಾ ನೋಡಿ ನಿಮಗೆ ನಿಜವಾಗ್ಲೂ ನಿಮ್ಗೆ ಏನಾದರೂ ಬೇಸರ ಆಗಿದ್ರೆ ಖಂಡಿತವಾಗ್ಲೂ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳಿ ಅಂತ. ಸಿನಿಮಾ ನೋಡಿದಿರ ಯಾರೋ ಕಮೆಂಟನ್ನ ನೀವು ಫಾಲೋ ಮಾಡಿ ಅದಕ್ಕೆ ರಿಪ್ಲೈ ಮಾಡಕ್ ಹೋಗ್ಬೇಡಿ ಅನ್ನೋದು ಒಂದು ಮನವಿ ಸರ್.
ಸರ್, ಇವಾಗ ನಾವು ನೋಡಿರೋ ಹಾಗೆ ರೀಸೆಂಟ್ ಆಗಿ ಆಕ್ಷನ್ ಮೂವೀಸ್ ಮ್ಯಾಕ್ಸ್ ಆಗಿರ್ಬೋದು, ಸುದೀಪ್ ಸರ್ದು, ಆಮೇಲೆ ಭೀಮಾ ಆಗಿರ್ಬೋದು, ಎಲ್ಲ ತುಂಬಾ ಜನ ತುಂಬಾ ಇಷ್ಟಪಟ್ಟು ಒಂದು ಒಳ್ಳೆ ಹಿಟ್ ಕೊಟ್ಟಿದ್ದಾರೆ. ಸೊ ಹಾಗೆ ಠಾಣೆ ಕೂಡ ರೀಸೆಂಟ್ ಆಗಿ ನೋಡಿದ್ರೆ ನೀವು ಆಕ್ಷನ್ ಅಂತ ರಿಲೀಸ್ ಆಗಿರೋದು, ಇವಾಗ ನೆಕ್ಸ್ಟ್ ಆಗ್ತಿರೋದು ಠಾಣೆ ಓನ್ಲಿ. ಸೊ ಇದನ್ನ ಜನ ಖಂಡಿತವಾಗಿಯೂ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಭರವಸೆ ಇದೆ ಸರ್.
ಓ ಎಸ್,
ಆಮೇಲೆ ನೀವು ನೋಡಿದ್ರೆ ಸರ್ದು ಕ್ರಿಯೇಟಿವಿಟಿ, ಠಾಣೆ ಅನ್ನೋ ಟೈಟಲ್ ಅಲ್ಲೂ ಕೂಡ ಠಾಣೆನ ಇಟ್ಕೊಂಡೆ, ಠಾಣೆ ಇರೋ ಐಟಮ್ಸ್ ನ ಇಟ್ಕೊಂಡೆ ಅವರು ಟೈಟಲ್ ನ ಕೂಡ.
ಅಂದ್ರೆ ಹೌದು ಸರ್, ಆ ಟೈಟಲಲ್ಲಿ ಪೊಲೀಸವ್ರು ಏನೇನು ಬಳಸ್ತಾರೆ, ಹ್ಯಾಂಡ್ ಕ್ಯಾಫು, ಕೀ ಗೀ ಎಲ್ಲ ಪ್ರತಿಯೊಂದನ್ನು ಅದನ್ನೇ ಬಳಸಿ ಠಾಣೆ ಅನ್ನೋದು ಮಾಡಿದ್ವಿ ಅದನ್ನ ರವಿ ಡಿ ಚನ್ನಣ್ಣನವರು ಆ್ಯಕ್ಚುಲಿ ಆಡಿಯೋ ಒಂದು ಇದನ್ನ ಸಾಂಗನ್ನು ಇದನ್ನ ಮಾಡಿಕೊಟ್ರು.
ಅಕ್ಷರವನ್ನೇ ಮಾಡಿದ್ದಾರೆ. ಕರೆಕ್ಟ್, ಗಮನಿಸಿದೆ ನಾನು.
ಆಡಿಯೋ ರಿಲೀಸಿಗೆ ಬಂದಿದ್ರು ಅವರು. ಅವರು ಅದೇ ನೋಡ್ಬಿಟ್ಟು ಹೇಳ್ತಾ ಇದ್ರು, ನಮ್ಮ ಆ ಠಾಣೆ ಅನ್ನೋದನ್ನ ನೋಡಿದ್ರೆ ಏನೋ ನಮಗೆ ಫೀಲಿಂಗ್ ಆಗ್ತಾ ಇದೆ, ನಾವು ಬಳಸಿರೋದು ಎಲ್ಲ ಐಟಮ್ಸ್ಗಳು ಸೇರಿಸ್ಬಿಟ್ಟಿದ್ದೀರಾ ಅಲ್ಲ ಅಲ್ಲಿ ಅಂತ.
So wish all the best,
Thank you sir, thank you so much,
Thank you so much sir.
ಒಳ್ಳೆಯದಾಗಲಿ.
thank you sir, thank you sir.
ಸಿನಿಮಾದ ಮೂಲಕ ಹೊಸ ಹೊಸ ರೀತಿಯ ಐಡಿಯಾಗಳನ್ನು, ಒಂದು ಕ್ರಿಯೇಟಿವಿಟಿಯನ್ನು ನೀವು ತರ್ತಾ ಇದ್ದೀರಿ.
ಹೌದು sir,
ಅದು ನಿಮ್ಮ ದಿ ಸೂಟಲ್ಲೂ ಗಮನಿಸಿದ್ದೇನೆ.
thank you sir, thank you.
ಈ ಸಿನಿಮಾದಲ್ಲಿ ಇನ್ನೂ ಪೂರ್ಣವಾಗಿ ನೋಡಬೇಕು.
ಹೌದು ಸರ್, ಹೌದು ಹೌದು ಸರ್, ಹೌದು
ಬಟ್ ಒಂದಿಷ್ಟು ನಿಮ್ಮ ಪ್ರಚಾರದ ಸಾಮಗ್ರಿಗಳು, ಪ್ರಯತ್ನಗಳು ಇತ್ಯಾದಿಗಳನ್ನು ನೋಡಿದಾಗ ಠಾಣೆ ಅನ್ನೋದು ಕೇವಲ ಒಂದು ಹ್ಯಾಪ್ಸೆಡ್ ಆದಂಥ ಅಥವಾ ಅದೇ ರೀತಿಯ ಕನ್ನಡದಲ್ಲಿ ಬರುವಂಥ ಆ್ಯಕ್ಷನ್ ಓರಿಯೆಂಟೆಡ್ ಕಳ್ಳ ಪೊಲೀಸ್ ಕತೆ ಅಲ್ಲ ಇದು.
ಹಾಂ ಸರ್, ಖಂಡಿತ ಸರ್.
ಇದು ಬೇರೆ ಏನೋ ಒಂದಿಷ್ಟು ಹೇಳುತ್ತೆ, ಒಂದಿಷ್ಟು ಸಂಸಾರಕ್ಕೆ, ಒಂದಿಷ್ಟು ಸಮಾಜಕ್ಕೆ, ಇಡೀ ಕುಟುಂಬ ಬಂದು ನೋಡುವಂಥ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ.
ಹೌದು sir.
ಅದನ್ನು ನಿಮ್ಮೆಲ್ಲರ ಮಾತುಗಳಲ್ಲಿ ನಾನು ಅರ್ಥೈಸಿದ್ದು.
Thank you sir.
So ಒಳ್ಳೆಯದಾಗಲಿ, wish all the best.
Thank you sir. Thank you sir. ನಿಮ್ಮ ಬಗ್ಗೆ ಒಂದು ಹೇಳಲೇಬೇಕು ಸರ್.
Thank you for support sir.
ಆ್ಯಕ್ಚುಲಿ ಹೊಸ ಪ್ರಯತ್ನಗಳಿಗೆ ಆ್ಯಕ್ಚುಲಿ ನೀವು ತುಂಬ ಬೆಂಬಲ ಕೊಡ್ತೀರಾ. ಸೂಟ್ ನನ್ನ ಮೊದಲನೇ ಸಿನಿಮಾಗೆ, ಅದು ನಂದು ಓನ್ ಎಕ್ಸ್ಪೀರಿಯನ್ಸು, ಒಂದು ತಿಂಗಳ ಹಿಂದೆ ಅದು ನಡೆದಿದ್ದು. ನಾನು ನೀವು ಅದೇ ಇಂಟರ್ವ್ಯೂ ಎಲ್ಲ ಮಾಡಿದಾಗ ನಾನು ತುಂಬ ವಿಷಯ ಸೂಟಿನ ಬಗ್ಗೆ ಹೇಳ್ತಾ ಇದ್ದೆ, ನೀವು ಅದನ್ನು ಅಂದರೆ ಹೇಳ್ತಾ ಇದ್ರಿ ಯಾವ ಥರ ಸೂಟ್ಗಳ ಬಗ್ಗೆ ಎಲ್ಲ ಹೇಳ್ತೀವಿ. ಮೊನ್ನೆ ನಾನು ಯಾವುದೋ ಒಂದು ಸೀತಾ ಸರ್ಕಲಲ್ಲಿ ನಿಂತಾಗ ಯಾರೋ ಒಬ್ಬರು ಸಿಗ್ನಲಲ್ಲಿ ಬಂದು ಕರೆದ್ರು, ಸರ್ ನಮಸ್ಕಾರ, ನೀವು ಡೈರೆಕ್ಟರ್ ಅಲ್ವಾ, ಸೂಟ್ ಅಂತ ಸಿನಿಮಾ ಮಾಡಿದ್ದೀರಾ? ಹೌದು ಅಂತಂದೆ. ಆಮೇಲೆ ನಾನು ಗಣಪತಿ ಚಾನಲ್ ಅವ್ರು ನೋಡ್ತಾ ಇದ್ದೆ, ನೀವು ಅದರಲ್ಲಿ ಅವರು ವಿಶ್ಲೇಷಣೆ ಚೆನ್ನಾಗಿತ್ತು ಸೂಟ್ ಬಗ್ಗೆ, ನೀವು ತುಂಬ ವಿಷಯ ಹೇಳ್ತಿದ್ರಿ ಸರ್ ಅಂತಂದರು. ಅದು ನಮಗೆ ಅದು ಭಾಳ ಖುಷಿ ಆಗುತ್ತೆ. ನಾವು ಆಕ್ಟರ್ ಅಲ್ಲ, ಅಂದರೆ ನಮ್ಮ ಫೇಸ್ ಎಲ್ಲೂ ಕಾಣಲ್ಲ, ಬಟ್ ಆ ಥರ ಚಾನಲ್ನ ನೋಡಿ ಆ ಸಿಗ್ನಲಲ್ಲಿ ಹಿಂದೆಯಿಂದ ಬಂದು ಗುರುತಿಸಿ ಮಾತಾಡ್ಸಿದ್ದಾರೆ ಅಂತಂದರೆ ಅದು ಕ್ರೆಡಿಟ್ಸ್ ನಿಮಗೆ sir.
Thank you, thank you, thank you.
Thank you sir.
ಒಳ್ಳೆಯದಾಗಲಿ.
Thank you sir. Thank you sir.
Thank you so much.